ನಮಸ್ಕಾರ ವೀಕ್ಷಕರೇ, ಈ ದಿನ ಚಿಗಟೇರಿ ಜಿಲ್ಲಾ ಆಸ್ಪತ್ರೆ ಬಗ್ಗೆ, ಅಲ್ಲಿ ನಡೆಯತಕ್ಕಂಥ ವೈದ್ಯಕೀಯ ವ್ಯವಸ್ಥೆ ಬಗ್ಗೆ ಇವತ್ತು ಮಾತನಾಡೋಣ. ದಾವಣಗೆರೆ ಕರ್ನಾಟಕದ ಮಧ್ಯಭಾಗ. ಇಲ್ಲಿ ಚಿಗಟೇರಿ ಜಿಲ್ಲಾ ಆಸ್ಪತ್ರೆ ಇರುವುದು ಹಾವೇರಿ, ಚಿತ್ರದುರ್ಗ, ದಾವಣಗೆರೆ ಹಾಗೂ ಶಿವಮೊಗ್ಗದ ಬಡ ಕುಟುಂಬಗಳಿಗೆ ಒಂದು ವರದಾನವಾಗಿದೆ. ಪ್ರತಿಯೊಂದು ತುರ್ತು ಬಡವರಿಗೆ ಏನಾದರೂ ಚಿಕಿತ್ಸೆ ಸಿಗ್ತಾ ಇದೆ ಅಂದರೆ ಅದು ದಾವಣಗೆರೆ ಚಿಗಟೇರಿ ಜಿಲ್ಲಾ ಆಸ್ಪತ್ರೆಯಲ್ಲಿ. ನೆನೆಸ್ಕೊಂತಾರ, ಚಿಗಟೇರಿ ಜಿಲ್ಲಾ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ ಬಡವರು. ಆದರೆ ಇಲ್ಲಿ ಚಿಕಿತ್ಸೆಯನ್ನು ಸಿಗ್ತಾ ಇದೆ, ಆದರೆ ವೈದ್ಯರು ಕೊಡುವ ಔಷಧಿ ಮಾತ್ರ ಹೊರಗಡೆ ತರಬೇಕು ಅಂತ ಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲದಕ್ಕೂ ದುಡ್ಡು.
ನಿಮ್ಮ ಹೆಸರು?
ನನ್ನ ಹೆಸರು ಸಾಜಿದ್ ಅಂತ. ನಾನು ಸಮಾಜ ಸೇವಕ. ಚಿಗಟೇರಿ ಹಾಸ್ಪಿಟ್ಲಲ್ಲಿ ಮೊದಲಿಂದಾನು ನಾನು ಜನರಿಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಕೆಲಸಗಳಿದ್ರೆ ಬರ್ತಾ ಇರ್ತೀನಿ. ಕೋವಿಡ್ಲಿಂದಾನು ನಾನು ಇಲ್ಲಿ ಜನರಿಗೆ ಬಂದು ಸಹಕಾರ ಮಾಡೋಕ್ಕೆ ಬರ್ತಾ ಇರ್ತೀನಿ. ನಮಸ್ತೆ. ಇಲ್ಲಿ ಚಿಗಟೇರಿ ಆಸ್ಪತ್ರೆಯಿಂದ, ಇದು government hospital actually, but dog bite ಅಂತ ಬಂದರೆ, ನಾಯಿ ಕಚ್ಚಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಟ್ರೀಟ್ಮೆಂಟ್ಗೋಸ್ಕರ ಹೊರಗಡೆಯಿಂದ ಬರ್ದ್ಕೊಳ್ಳಕತ್ತಾರೆ. ಈಗ ನಾಯಿ ಅಂತೂ ನಿಯಂತ್ರಣ ಮಾಡೋಕೆ ಯಾರ ಕೈಯಿಂದನೂ ಆಗ್ತಿಲ್ಲ. ನಾಯಿ ಬೈ ಕಚ್ಚಿರೋದು ಯಾರು ಬಡವರಿಗೆ ಎಲ್ಲರಿಗೂ ಕಚ್ತಿದೆಯಲ್ಲ, ಯಾರಿಗೂ ನಿಯಂತ್ರಣ ಅದನ್ನು ಮಾಡೋಕ್ಕೆ ಯಾವ ಸ ಡಿಪಾರ್ಟ್ಮೆಂಟಿಂದನೂ ಆಗ್ತಿಲ್ಲ. ಉಲ್ಟಾ ಇಲ್ಲಿ ಟ್ರೀಟ್ಮೆಂಟಿಗೆ ಬಂದರೆ ಅವರು ಬಡವರು ಇರ್ತಾರೆ, ಅವ್ರಿಗೆ ಉಲ್ಟಾ ಟ್ರೀಟ್ಮೆಂಟ್ ಹೊರಗಿಂದ ತಗೊಂಬಂದು ಮಾಡ್ಕೋಬೇಕಂದ್ರೆ ಇದು ಯಾವ ನ್ಯಾಯ? ಇದು ಯಾವ ಥರದ ಮ್ಯಾನೇಜ್ಮೆಂಟ್ ನಡೀತಾ ಇದೆ ಇಲ್ಲಿ? ಯಾವ ಅವ್ಯವಹಾರದಿಂದ ಇಲ್ಲಿ ಒಂದು ಮೆಡಿಸಿನ್ ಹೊರಗಡೆಯಿಂದ ಬರ್ದು ಕೊಡ್ತಾರಂತೆ. ಹಾಂ, ಡಿ ಎಸ್ ಸಿಗೆ ಕೇಳಿದ್ರೆ ಟೋಟಲ್ ಮೆಡಿಸಿನ್ನು ನಮ್ಮ ಹತ್ರ ಇದೆ ರೇಬಿಸ್ ರಿಲೇಟೆಡ್ ಅಂತ ಅವರು ಉತ್ತರ ಕೊಡಕತ್ತಾರೆ. ಫೋನ್ ಥ್ರೂ ಟೆಲಿಫೋನಿಗೆ ಅವ್ರು ಅವೈಲೇಬಲ್ ಇಲ್ಲ. ಬಟ್ ಇಲ್ಲಿ ಫಾರ್ಮಸಿಲಿ ಏನೋ ಇಲ್ಲಿ ಅವ್ಯವಹಾರ ನಡೀತದೆ, ಬಟ್ ಇದ್ಕೊಂಡು ಯಾವುದು ಮೆಡಿಸಿನ್ ಕೊಡ್ತಿಲ್ಲ. ಈಗ ನಾವು ಕ್ರಾಸ್ ವೆರಿಫೈ ಮಾಡಿ ನೋಡಿದ್ರೆ ಬೇರೆ ಬೇರೆ ಅಂಶಗಳು ಹೊರಗೆ ಬರ್ತಿದ್ದಾವೆ. ಇದ್ರ ಬಗ್ಗೆ ನಾವು ಇನ್ನೂ ಮುನ್- ಮುಂದಿನ ದಿನಗಳಲ್ಲಿ ಇವರಿಗೆ ಡಿ ಎಸ್ ಬಂದಮೇಲೆ ಸೋಮವಾರ ಮಾತಾಡಿ ಫರ್ದರ್ ಇದಕ್ಕೆ ಏನು ಮಾಡ್ಬೇಕಂತ ನಾವು ಇದಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್ ನಮಸ್ತೆ, ನನ್ನ ಹೆಸರು ಸುಹೇಲ್ ಅಂತೇಳಿ, International Human Rights Karnataka Vice President, Sohail social worker. Sir, ಮೂರು ದಿವಸದಿಂದ ಒಂದು ಮಗುಗೆ ಇಲ್ಲಿ ನಾಯಿ ಕಡಿಯುತ್ತೆ, ಬಿಸ್ಮಿಲ್ಲಾ ಲೇಔಟಲ್ಲಿ ನಾಯಿ ಕಡಿಯುತ್ತೆ. ನಾಯಿ ಕಡಿದ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಅವ್ರು ಅಡ್ಮಿಷನ್ ಮಾಡಿದ್ದಾರೆ. ಬಟ್ ಟ್ರೀಟ್ಮೆಂಟ್ ಚೆನ್ನಾಗಿ ನಡಿ ಮಾಡ್ತಾರೆ, ಟ್ರೀಟ್ಮೆಂಟ್ ಚೆನ್ನಾಗಿ ನಡೀತಿದೆ. ಬಟ್ ನಾನು ಮೆಡಿಷನ್ ಮಾತ್ರ ಹೊರಗಡೆಯಿಂದ ತರಿಸ್ತಿದ್ದಾರೆ. ಒಂದು ಸುಮಾರು ಒಂದು ಹತ್ತು ಸತಿ ಹೇಳಿದ್ದೀನಿ ನಾನು ಡಿ ಎಸ್ ಸಿಗೆ ಮೀಟಾಗಿ ಮೀಟಿಂಗ್ ಮಾಡಿ ಮೀಟಿಂಗ್ ಮಾಡಿ ಸರ್, ಇಲ್ಲಿ ಮೆಡಿಷನ್ಗಳು ಹೊರಗಡೆಯಿಂದ ತರಿಸ್ಕೊಂತಿದ್ದಾರೆ, ಬಡವ್ರಿಗೆ ಭಾಳ ತೊಂದರೆ ಆಗ್ತಿದೆ. ಇಲ್ಲಿ ಬಡವ್ರು ಬರೋದು ಏನೋ ಏನಕ್ಕೆ ಹೇಳಿ, ಎಲ್ಲ ನಮಗೆ ಸವಲತ್ತಾಗುತ್ತೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಸವಲತ್ತಾಗುತ್ತೆ, ನಮಗೆ ಒಂದು ನಾಲ್ಕು ದುಡ್ಡು ಉಳಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬರುತ್ತಾರೆ ಇಲ್ಲಿ, ಟ್ರೀಟ್ಮೆಂಟು ಚೆನ್ನಾಗಾಗುತ್ತೆ ಅಂತೇಳಿ ಬರ್ತಾರೆ. ಇವರು ಇವ್ರನ್ನ ಸುಲಿಗೆ ಮಾಡ್ತಿದ್ದಾರೆ. ಇವರು ಮೆಡಿಷನ್ನು ಡಾಕ್ಟರ್ಸು ಮೆಡಿಷನ್ ಇಲ್ಲಿ ಬರ್ದು ಕೊಡ್ತಾರೆ, ಅಲ್ಲಿ ಹಾಸ್ಪಿಟ್ಲಿ ಹಾಸ್ಪಿಟ್ಲಿಂದ ಬರ್ದು ಕೊಡ್ತಾರೆ. ಮರ ಮೆಡಿಕಲ್ಲಿಗೆ ಹೋದರೆ ಮೆಡಿಕಲ್ಲಿಗೆ ಹೋದರೆ ಅವರು ಐತಲ್ಲ ಬಿಲ್ ಬಿಲ್ ಕೊಡಲ್ಲ, ಮೆಡಿಷನ್ ಕೊಟ್ಟು ಕಳಿಸ್ತಾರೆ ಅವರಿಗೆ. ಈ ಥರ ಆಗಿದೆ. ಇವಾಗ ಈ ಮಗುಗೆ ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ ಒಂದು ಬಿಲ್ ಮಾಡಿದ್ದಾರೆ. ಆಮೇಲೆ ಇನ್ನೂ ಕೆಲವು ಬಿಲ್ಗಳಿದ್ದಾವೆ. ಆಮೇಲೆ ಆ ವಾರ್ಡಲ್ಲೂ ಸ್ವಲ್ಪ ಭಾಳ ಜನಕ್ಕೆ ಮೆಡಿಷನ್ ತರಿಸಿದ್ದಾರೆ. ಇದಕ್ಕೆ ಬೇ ಇದಕ್ಕೆ ಆದಷ್ಟು ಬೇಗ ಕಡಿವಾಣ ಹಾಕಬೇಕು. ಡಿ ಎಸ್ ಅವರು, ನಾನು ಬೆಂಗಳೂರಲ್ಲಿದ್ದೇನೆ, ಸೋಮವಾರ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದ ತಕ್ಷಣ ಒಂದು ಮೀಟಿಂಗ್ ಮಾಡಿ ನೀವು ನಾವು ಎಲ್ಲ ಸೇರಿ ಬಡವರಿಗೆ ಅನುಕೂಲ ಆಗಂಗೆ ಮಾಡಿಕೊಡೋಣ. ಇದಕ್ಕೂ ಎಲ್ಲ ಜೊತೆಗೂಡಿ ಎಲ್ಲ ಮಾಡಿಕೊಡೋಣ. ನಮಸ್ತೆ ಸರ್. ನಮಸ್ತೆ. ನಾನು ಆಗಲೇ ಹೇಳ್ದಂಗೆ ಮೆಡಿಷನ್ ಪ್ರಾ ಮೆಡಿಷನ್ ಸಲುವಾಗಿ ನಾವು ಐತಲ್ಲ ಇದು ಮಾಡ್ತಿರೋದು. ನಾವು ಭಾಳ ಸತಿ ಹೇಳಿದ್ದೀವಿ ಡಿ ಎಸ್ ಸಿಗೆ. ಹಾಗೂ ಇದೊಂದು ನೋಡಿ, ಈ ಮಗು ಒಂದು ಸಾಮಾನ್ಯ ಆ್ಯಂಟಿಬಯೋಟಿಕ್ದು ಇದನ್ನು ಕೂಡ ಬರೆದುಕೊಟ್ಟಿದ್ದಾರೆ ನಮ್ಮ ಡಾಕ್ಟರ್ ಡಾಕ್ಟರ್ಸು ಸಿ ಜಿ ಹಾಸ್ಪಿಟ್ಲಲ್ಲಿ. ಇದು ಇಲ್ಲ ಅಂತೇಳಿದರೆ ನಾವು ಸಿ ಜಿ ಹಾಸ್ಪಿಟ್ಲಿಗೆ ಏನಕ್ಕೆ ಬರಬೇಕು? ಹಾಗೂ ಡಿ ಎಚ್ ಡಿ ಎಸ್ ಸಿಗೆ ಅವ್ರಿಗೆ ಡಿ ಎಸ್ ಸಿ ಕೇಳಿದರೆ ನಾವು ಡಿ ಎಸ್ ಸಿ ಕೇಳಿದರೆ ನಾವು ಎನಿ ಒನ್ ಮೆಡಿಷನ್ ನಮ್ಮಲ್ಲಿ ಅವೈಲೇಬಲ್ ಇದೆ, ನಾವು ಯಾವ ಮೆಡಿ ಯಾವ ರೋಗಿಗೂ ಹೊರಗಡೆ ಕಳಿಸೋದಿಲ್ಲ ಅಂಥೇಳಿ ಕಡಾಖಂಡಿತವಾಗಿ ಹೇಳ್ತಿದ್ದಾರೆ. ಮತ್ತು ಇವು ಈ ಮೆಡಿಷನ್ ಏನಕ್ಕಿಲ್ಲ ನಮ್ಮ ಹಾಸ್ಪಿಟ್ಲಲ್ಲಿ? ನೋಡಿ, ನಾವು ಇಲ್ಲಿ ಇಲ್ಲಿ ಸಿ ಜಿ ಹಾಸ್ಪಿಟ್ಲಲ್ಲಿ ಮೆಡಿಷನ್ ಕೊಡೋ ವಿಭಾಗ ಇದು, ಮೆಡಿಷನ್ ವಿಭಾಗ. ಇಲ್ಲಿ ನಾವು ಹೋಗಿ ಕೇಳಿದಾಗ ಇದು ನಾವು ಇಲ್ಲಿ ತೋರಿಸಿರೋ ಎಲ್ಲ ಮೆಡಿಷನ್ಗಳು ಅವೈಲೇಬಲ್ ಇದೆ ಅಂಥೇಳಿ ಹೇಳ್ತಿದ್ದಾರೆ ಇವರು. ಮತ್ತು ಏನಕ್ಕೆ ಡಾಕ್ಟ್ರು ಬರ್ದು ಕೊಟ್ಟರು? ಈ ಥರ ಸಮಸ್ಯೆ ಇದೆ. ಇದೆಲ್ಲ ಜನಗಳಿಗೆ ಗೊತ್ತಾಗಬೇಕು. ಇದೆಲ್ಲ ಈ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಏನೇನು ನಡೀತಿದೆ, ಏನೇನು ಅಂತ ಜಿಲ್ಲಾಧಿಕಾರಿಗಳಿಗೆ ಕೇಳಿ ನಾವು ಡಿ ಎಸ್ ಸಿಗೆ ಹೇಳಿದ್ದೀವಿ, ಅವ್ರ ಹತ್ರ ಮಾತಾಡ್ಕೊಳ್ರಿ, ನೀವು ಅವ್ರ ಪೇರೆಂಟ್ಸಿಗೆ ಮಾತಾಡ್ಸ್ಕೊಂಡ್ ಮಾತಾ ಕರ್ಕೊಂಡು ಹೋಗಿ ಅಲ್ಲಿ ಮಾತಾಡ್ರಿ ಅಂತ ಹೇಳ್ತಿದ್ದಾರೆ. ಇದು ಎಷ್ಟು ಸರಿ ಆಗಬೇಕು? ಇದು ಇದೇ ಥರ ಹಲವು ಬಾರಿ ಭಾಳ ಸತಿ ಆಗಿದೆ. ಯಾ ಇದೇ ಥರ ಆಗ ಇದು ಕಡಿವಾಣ ಹಾಕ್ಬೇಕಾ, ಇಲ್ಲ ಇಲ್ಲ ಇದೇ ಥರ ಮುಂದುವರಿಬೇಕಾ?